ಇನ್ನು hassana ದಲ್ಲಿ hd revanna ಅವರ ಕುಟುಂಬದ ಮೇಲೆ ಸಾಲು ಸಾಲು ಪ್ರಕರಣಗಳು ದಾಖಲಾಗ್ತಾ ಇದೆ, ಸಾಲು ಸಾಲು ಆರೋಪಗಳು ಕೇಳಿಬರ್ತಾ ಇದೆ. ಅತ್ಯಾಚಾರ ಕೇಸ್ಗಳಿಂದ ಜೆಡಿಎಸ್ ಕಾರ್ಯಕರ್ತರಲ್ಲೂ ಕೂಡ ಈಗ ಇರಿಸು ಮುರುಸು ಉಂಟಾಗ್ತಾ ಇದೆ. ಹೆಂಗಪ್ಪ ತಮ್ಮ ನಾಯಕರನ್ನ ಇದಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿಸೋದು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು, ಇದು ಯಾವುದು ಕೂಡ ಒಂದೂ ಗೊತ್ತಾಗ್ತಾ ಇಲ್ಲ ಕಾರ್ಯಕರ್ತರಿಗೆ. ಇನ್ನು ಅದೇ ರೀತಿಯಾಗಿ ಪಕ್ಷಕ್ಕೆ ಸಾಕಷ್ಟು ಮುಜುಗರ ಆಗ್ತಾ ಇದೆ. ಜನರ ನಡುವೆ ಯಾವ ರೀತಿಯಾಗಿ ಇವರನ್ನ ಸಮರ್ಥನೆ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಇವರ ಪರವಾಗಿ ಮತಯಾಚನೆ ಮಾಡೋದು, ಇವರ ಪರವಾಗಿ ಹೇಗ್ರಿ ಮಾತಾಡೋದು ಅಂತ ಕಾರ್ಯಕರ್ತರಿಗೆ ಮುಜುಗರ ಉಂಟಾಗ್ತಾ ಇದೆ. suraj revanna ಜೈಲು ಪಾಲಾಗಿದ್ದಕ್ಕೆ ಕಾರ್ಯಕರ್ತರು ಈಗ ಅವಮಾನವನ್ನ ಎದುರಿಸ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಜೆಡಿಎಸ್ನ ಕಾರ್ಯಕರ್ತರು ಸೇರ್ಪಡೆ ಆಗ್ತಾ ಇದ್ದಾರೆ. ಸಂಸದ ಶ್ರೇಯಸ್ ಪಟೇಲ್ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. holenarasipura ದಲ್ಲಿ ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಜೆಡಿಎಸ್ನ ಕಾರ್ಯಕರ್ತರು ಸೇರ್ಪಡೆಯಾಗಿದ್ದಾರೆ. ಅದೇ ರೀತಿಯಾಗಿ ಪಕ್ಷದಲ್ಲಿ ತಮಗೆ ಮುಜುಗರ ಆಗ್ತಾ ಇದೆ ಅನ್ನುವಂತಹ ಒಂದು ಪರೋಕ್ಷ ಸಂದೇಶವನ್ನು ಕೂಡ ಇದೀಗ ಜೆಡಿಎಸ್ ಕಾರ್ಯಕರ್ತರು ಕೊಡ್ತಾ ಇದ್ದಾರೆ.
ಅಣ್ಣ ತಮ್ಮಂದಿರ ಮಗ ಇವನೇ, ಅವ್ರ ತಮ್ಮ ಅವ್ರ ಅಣ್ಣನ ಮಗನ್ ತೋರಿಸ್ತು. ಇಲ್ಲ, ಚಾಲು ಇದೆ.
ಸರಿ ಸರಿ, ಇವತ್ತು ಭಾರಿ ತೊಂದರೆ ಕೊಟ್ರಿ ಅವ್ರಿಗೆ ಮಾತ್ರ. ಏ ಹೊಡ್ಕಳ ಸರಿ.
ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಜೊತೆಗೆ ಕರ್ಕೊಂಬಂದು ವರದಿ ಮಟ್ಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಸರಿ ಸರಿ.